ಚಿನ್ನದ ಬೆಲೆ ಗಗನಕ್ಕೇರುತ್ತಿರುವಾಗಲೇ ರಾಜಧಾನಿ ಬೆಂಗಳೂರಿಗೆ ಕೂಗಳತೆಯಲ್ಲಿ ಚಿನ್ನದ ನಿಕ್ಷೇಪದ ಪತ್ತೆಗಾಗಿ ವೈಜ್ಞಾನಿಕ ಸರ್ವೆ ಜೋರಾಗಿ ನಡೆಯುತ್ತಿದೆ. ಬಂಗಾರದ ಬೆಲೆ ಏರುತ್ತಿರುವ ನಡುವೆ ಇಲ್ಲಿನ ಭೂಮಿಗೂ ಬಂಗಾರದ ಬೆಲೆಯ ನಿರೀಕ್ಷೆಯಲ್ಲಿ ರೈತ ಸಮೂಹವಿದೆ. ಚಿನ್ನದ ನಾಡಿನಲ್ಲಿ ಮತ್ತೊಂದು ಚಿನ್ನದ ಗಣಿ ಉದಯಕ್ಕಾಗಿ ಜನ ಕಾತುರದಿಂದ ಕಾಯುತ್ತಿದ್ದಾರೆ. ಚಿನ್ನದ ನಾಡಿನಲ್ಲಿ ಮತ್ತೊಂದು ಗಣಿಯ ಉದಯ, ಹೆಲಿಕಾಪ್ಟರ್ ನಿರಂತರ ಸರ್ವೆಗೆ ಅಚ್ಚರಿಗೊಳಗಾದ ರೈತ ಸಮೂಹ. ಬಂಗಾರಕ್ಕಷ್ಟೇ ಅಲ್ಲ, ಭೂಮಿಗೂ ಬಂಗಾರದ ಬೆಲೆ. ಹೀಗೆ ಹೆಲಿಪ್ಯಾಡ್ ಓಡಾಡುತ್ತಿರುವ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ವ್ಯಾಪ್ತಿಯ ಬೀಚಗಾನಹಳ್ಳಿಯಲ್ಲಿ. ಹೌದು, ಬಂಗಾರ ಅಂದ್ರೆ ನಮ್ಮ ರಾಜ್ಯದಲ್ಲಿ ಮೊದಲು ನೆನಪಿಗೆ ಬರುವುದು ಕೆಜಿಎಫ್. ಈಗ ಪಕ್ಕದಲ್ಲೇ ಇರುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿಯೂ ಬಂಗಾರದ ನಿಕ್ಷೇಪಗಳು ಇವೆ ಎಂದು ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಧಿಕಾರಿಗಳ ತಂಡ ಗುಡಿಬಂಡೆ ತಾಲೂಕು ವ್ಯಾಪ್ತಿಯಲ್ಲಿ ಹೆಲಿಪ್ಯಾಡ್ ಬಳಸಿ ಹೈಟೆಕ್ ಸೆನ್ಸಾರ್ಗಳನ್ನು ಬಳಸಿ ಭೂಮಿಯೊಳಗೆ ಇರುವ ಖನಿಜಗಳ ಪತ್ತೆಗೆ ಸರ್ವೆ ಕಾರ್ಯ ನಡೆಸುತ್ತಿದೆ. ಈಗಾಗಲೇ ನೆರೆಯ ಆಂಧ್ರಪ್ರದೇಶದ ಕದಿರಿ ಬಳಿ ಬಂಗಾರ ನಿಕ್ಷೇಪಗಳು ಇವೆ ಎಂದು ದೊಡ್ಡ ಸುದ್ದಿಯಾಗಿತ್ತು. ಆದರೆ ಈಗ ಗಡಿಭಾಗದಲ್ಲಿರುವ ಗುಡಿಬಂಡೆಯಲ್ಲಿ ಬಂಗಾರ ಖನಿಜ ಸಂಪತ್ತಿನ ಕುರಿತು ದೊಡ್ಡ ಮಟ್ಟದ ಚರ್ಚೆ ನಡೆಯುತ್ತಿದೆ. ಗುಡಿಬಂಡೆ ಸೇರಿದಂತೆ ಚಿಂತಾಮಣಿ ತಾಲೂಕಿನ ವ್ಯಾಪ್ತಿಯಲ್ಲಿಯೂ ಬಂಗಾರದ ನಿಕ್ಷೇಪಗಳು ಇವೆ ಎಂದು ಅಧಿಕಾರಿಗಳು ಈಗಾಗಲೇ ಸರ್ವೆ ಮಾಡಲು ಚಿಂತಾಮಣಿ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಬಳಿ ಅನುಮತಿ ಪಡೆದಿದ್ದಾರೆ. 2019-20ರಲ್ಲಿ ದೇಶಾದ್ಯಂತ ಸರ್ವೆ ಕಾರ್ಯ ನಡೆಸಿದಾಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೆಲ ಭಾಗಗಳಲ್ಲಿ ಬಂಗಾರ, ತಾಮ್ರ, ಅಲ್ಯೂಮಿನಿಯಂ ಮತ್ತಿತರ ಖನಿಜಗಳು ಪತ್ತೆಯಾಗಿದ್ದರ ಹಿನ್ನೆಲೆಯಲ್ಲಿ ಮತ್ತಷ್ಟು ಆಳವಾದ ಸರ್ವೆ ಕಾರ್ಯವನ್ನು ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮತ್ತು ಫಿಸಿಕಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಮಾಡುತ್ತಿದ್ದಾರೆ. ಇದರ ಭಾಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ದೊಡ್ಡನಂಚರ್ಲು ಗ್ರಾಮದ ಆದರ್ಶ ಶಾಲೆಯ ಬಳಿ ಹೆಲಿಪ್ಯಾಡ್ಗೆ ಅನುಮತಿ ಪಡೆದು ಮೇ 31ರವರೆಗೆ 4 ತಿಂಗಳುಗಳ ಕಾಲ ಭೂಗರ್ಭದ ಸರ್ವೆ ಕಾರ್ಯ ನಡೆಸಲಾಗುತ್ತದೆ. ಇದರಿಂದ ನಮ್ಮ ಗ್ರಾಮದ ಬಳಿಯೂ ಬಂಗಾರ ಇದೆಯಂತೆ ಎಂದು ಗ್ರಾಮಸ್ಥರು ಸಂತಸದಲ್ಲಿದ್ದಾರೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ Geological survey of India ಮತ್ತು ಜಿಯೋಫಿಸಿಕಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಇವರ ಕೋರಿಕೆ ಮೇರೆಗೆ 2019-20ರಲ್ಲಿ ಈ ಭೂಭಾಗದಲ್ಲಿ ಬೇಸ್ ಮೆಟಲ್ ಅಂತ ಕರಿತೀವಿ, ಬಂಗಾರ, ತಾಮ್ರ, ಅಲ್ಯೂಮಿನಿಯಂ ಇತರ ಖನಿಜಗಳ ನಿಕ್ಷೇಪದ ಒಂದು ಸರ್ವೆ ಆಗಿರುತ್ತೆ. ಅದರ ಮುಂದುವರೆದ ಭಾಗವಾಗಿ ಈಗ ತುಂಬ ಇನ್ಡೆಪ್ತ್ ಸರ್ವೆ, ಹೆಲಿಕಾಪ್ಟರ್ಗಳನ್ನು ಬಳಸಿ ತುಂಬ ಇನ್ಡೆಪ್ತ್ ಸರ್ವೆ ಮಾಡಲಿಕ್ಕೆ ನಮಗೆ ಅನುಮತಿಯನ್ನು ಕೋರಲಾಗಿರುತ್ತೆ ಜಿಲ್ಲೆಗೆ. ಪಕ್ಕದ ಜಿಲ್ಲೆಯಲ್ಲಿ ಅನಂತಪುರ ಡಿಸ್ಟಿಕ್ನಲ್ಲಿ, ಆಂಧ್ರ ಪ್ರದೇಶದಲ್ಲಿ ಸರ್ವೆ ಮುಗಿಸಿ ತದನಂತರ ಅವರು ನಮ್ಮ ಜಿಲ್ಲೆಗೆ ಬಂದಿರತಕ್ಕಂಥದ್ದು ಇನ್ಸ್ಟಿಟ್ಯೂಟ್ ಅವರು. Geological Survey of India, Ministry of Mines and Geology, Government of India. So ಇವರ ವತಿಯಿಂದ ಈ ನಿಕ್ಷೇಪಗಳ ಒಂದು ಸಮಗ್ರವಾದಂಥ ಪರಿಶೀಲನೆ, ಏರಿಯಲ್ ಸರ್ವೆ, ವೈಮಾನಿಕ ಸರ್ವೆ ಆಗ್ತಾ ಇರ್ತಕ್ಕಂಥದ್ದು. ಈ ಸರ್ವೆಗೆ ನಮ್ಮಿಂದ ಒಂದು ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಪರ್ಮಿಷನ್ನ ಆದರ್ಶ ಶಾಲೆ ಅಂತೇಳಿ ಆ ಶಾಲೆಯಲ್ಲಿ ಲ್ಯಾಂಡಿಂಗ್ ಪರ್ಮಿಷನ್ನ ಕೇಳಿದ್ದಾರೆ ಮತ್ತು ಈ ಸರ್ವೆ ಮಾಡಲಿಕ್ಕೆ ಒಂದು ಅನುಮತಿಯನ್ನು ಕೇಳಿದ್ದಾರೆ. ಎರಡನ್ನೂ ಕೂಡ ನಾವು ಅನುಮತಿಯನ್ನು ಕೊಟ್ಟಿದ್ದೇವೆ. ಈ ಸರ್ವೆ ಈಗಾಗಲೇ ಪ್ರಾರಂಭ ಆಗಿದೆ. ಮೇ 31ರವರೆಗೆ ಮುಂದಿನ 4 ತಿಂಗಳುಗಳ ಕಾಲ ಸತತವಾಗಿ ಲೇಯರ್ ಬೈ ಲೇಯರ್ ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕುಗಳ ಹಂತದಲ್ಲಿ ಅವರು ಸರ್ವೆಯನ್ನು ಮಾಡ್ತಾರೆ. ಮಾಡಿ ನಿಕ್ಷೇಪದ ಕುರಿತು ನಿಖರವಾದಂಥ ಮುಂದಿನ ವೈಜ್ಞಾನಿಕ ಪರಿಶೀಲನೆ ಅದೆಲ್ಲನೂ ಕೂಡ ಇಲಾಖೆಗೆ, ಮಿನಿಸ್ಟ್ರಿಗೆ ಬಿಟ್ಟಂಥದ್ದು. ಈ ಸಂದರ್ಭದಲ್ಲಿ ನಾಗರಿಕರಿಗೆ ಈ ಥರ ಹೆಲಿಕಾಪ್ಟರ್ಗಳು ತುಂಬ ಕೆಳ ಹಂತದಲ್ಲಿ ನಿಕ್ಷೇಪದ ಪತ್ತೆಗಾಗಿ ಮಾಡುವಂಥ ಸರ್ವೆನಲ್ಲಿ ಆತಂಕಕ್ಕೆ ಒಳಗಾಗುವಂಥ ಯಾವುದೇ ಪರಿಸ್ಥಿತಿ ಇಲ್ಲ. ಎಲ್ಲ ಅದು ಈಗಾಗಲೇ ವೈಜ್ಞಾನಿಕವಾಗಿ ಮಾಡ್ತಾ ಇರೋದ್ರಿಂದ ಎಲ್ಲ ಸೇಫ್ಟಿ ಮೆಜರ್ಸ್ಗಳನ್ನು, ಎಲ್ಲ ಸೇಫ್ಟಿ ಇದು ಫೀಚರ್ಸ್ಗಳನ್ನು ಹಾಕ್ಕೊಂಡು ನಾಗರಿಕರಿಗೆ ತೊಂದರೆ ಆಗದಂತೆ ಮಾಡಲಿಕ್ಕೆ ಎಲ್ಲ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಸೊ ಹಾಗಾಗಿ ಎಲ್ಲರೂ ಸಹಕರಿಸಬೇಕು ಮತ್ತು ಈ ಮಾಹಿತಿ ನಾಗರಿಕರಿಗೆ ಇರಲಿ ಅಂತಕ್ಕಂಥದ್ದು. ಸೊ ಹಾಗಾಗಿ ಮೇ 31ರವರೆಗೆ ಈ ಸರ್ವೆ ಇರುತ್ತೆ. ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ Ministry of Mines, Government of ಇಂಡಿಯಾದವರು 19-20ರಲ್ಲಿ ನೇಷನ್ ವೈಡ್ ಒಂದು ಬೃಹದಾಕಾರದ ಒಂದು ಬ್ರಾಡ್ ಸರ್ವೆ ಮಾಡಿದ್ದಾರೆ. ಆ ಸರ್ವೆನಲ್ಲಿ ಕೆಲವು ಪ್ರದೇಶಗಳನ್ನು ಐಡೆಂಟಿಫೈ ಮಾಡಿದ್ದಾರೆ. ಯಾವ್ಯಾವ metals, rare earth metals, base metals ಇವೆಲ್ಲ ಎಲ್ಲೆಲ್ಲಿದ್ದಾವೆ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ದಾರೆ. ಅದರ ನಿಕ್ಷೇಪಗಳಿರುವಂಥ ಅವರಿಗೆ ಮಾಹಿತಿ ಇದೆ. ಅದರ ಆಧಾರದ ಮೇಲೆ ಈಗ ಮಾಡ್ತಾ ಇರ್ತಕ್ಕಂಥದ್ದು ಇನ್ಡೆಪ್ತ್ ಸರ್ವೆ. ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗ ಎಲ್ಲನೂ ಕೂಡ ಖನಿಜ ನಿಕ್ಷೇಪಗಳಿದೆ ಅಂತಕ್ಕಂಥ ಒಂದು ಅಂದಾಜು ಅವ್ರಿಗೆ ಲಭ್ಯ ಇರೋ ಆಧಾರದ ಮೇಲೆ ನಮ್ಮ ಜಿಲ್ಲೆಗೆ ಅನುಮತಿ ಕೇಳಿದ್ದಾರೆ. ಬಹುಶಃ ವೈಜ್ಞಾನಿಕವಾಗಿ ಅವ್ರಿಗಿರುವಂಥ ಮಾಹಿತಿಯನ್ನು ಆಧರಿಸಿ ನಿಖರವಾಗಿ ನಮ್ಮ ಜಿಲ್ಲೆ ಆಯ್ಕೆ ಮಾಡ್ಕೊಂಡಿರ್ಬೋದು ಅಂತ ನಾನು ಅಂದ್ಕೊಳ್ತೇನೆ. ಬಟ್ ಇಲಾಖೆ ಅದನ್ನು ನಡೆಸ್ತಾ ಇದೆ. ಇಲ್ಲ, ನಮಗೆ ಮಾಹಿತಿ ಅವರು ಕೊಟ್ಟಿರ್ತಕ್ಕಂಥದ್ದೇನೆ ಬೇಸ್ ಮೆಟಲ್. ಬೇಸ್ ಮೆಟಲಲ್ಲಿ gold, copper, aluminium, other ಇಂಪಾರ್ಟೆಂಟ್ ಮೆಟಲ್ಸ್ ನಾವೇನು ದೈನಂದಿನವಾಗಿ ಬಳಸ್ತೇವೆ, ಆ ಎಲ್ಲ ಮೆಟಲ್ಗಳು ಆ ಮೆಟಲ್ಗಳಿಗಾಗಿಯೇ ಮಾಡ್ತಾ ಇರೋವಂಥದ್ದು. ಸೊ ನಿಕ್ಷೇಪ ಇರುವಂಥದ್ದು ಅದು ಮುಂದಿನ ವೈಜ್ಞಾನಿಕ ವೈಮಾನಿಕ ಪರೀಕ್ಷೆಯಲ್ಲಿ ಮುಂದೆ ಅದು ಗೊತ್ತಾಗುತ್ತೆ. ಬಟ್ ಈಗ ಪ್ರಸ್ತುತ ಅವರ ಕೆಲಸದಲ್ಲಿ ನಿರತರಾಗಿದ್ದಾರೆ. ಅವರ ತಂಡ ಇಲ್ಲೇ ಬೀಡು ಬಿಟ್ಟು ಮುಂದಿನ 4 ತಿಂಗಳುಗಳ ಕಾಲ ಸತತವಾಗಿ ಇದನ್ನು ನಾನಾಗಲೇ ಹೇಳ್ದಂಗೆ ಲೇಯರ್ ಬೈ ಲೇಯರ್ ಎಲ್ಲ ತಾಲೂಕುಗಳು, ಎಲ್ಲ ಪ್ರದೇಶಗಳನ್ನು ಅವರು ಪರಿಶೀಲನೆ ಮಾಡ್ತಾರೆ. ಹೆಚ್ಚುವರಿ ಏನಾದರೂ ಮಾಹಿತಿ ಇದ್ದರೆ ನಾನು ಮುಂದಿನ ಹಂತದಲ್ಲಿ ತಮ್ಮ ಇಲ್ಲ, ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಮತ್ತು ಮ್ಯಾಗ್ನೆಟಿಕ್. ಮ್ಯಾಗ್ನೆಟಿಕ್ ಮಿನರಲ್ಸು ಗೊತ್ತಾಗುತ್ತೆ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಮೂಲಕ ಇತರೆ ಮಿನರಲ್ಸ್ಗಳನ್ನು ಪರಿಶೀಲನೆ ಮಾಡ್ತಾರೆ. ಸೊ ಹಾಗಾಗಿ ಒಟ್ಟು ಬೇಸ್ ಮೆಟಲ್ನ ಪರೀಕ್ಷೆ ಮಾಡುವಂಥದ್ದು. ನಾನು ಕೂಡ ಅವ್ರಿಗೆ ಚರ್ಚೆ ಮಾಡಿದಾಗ ರೇರ್ ಅರ್ತ್ ಮಿನರಲ್ಸು ಆ ಥರದ್ದೆಲ್ಲ ಯಾವುದೂ ಇಲ್ಲ, ಓನ್ಲಿ ಬೇಸ್ ಮೆಟಲ್ಸ್ಗೆ ಈ ಭೂಭಾಗ ಭಾಳ ಪ್ರಶಸ್ತವಾಗಿರುವಂಥದ್ದು ನಮ್ಮ ಮೊದಲನೇ ಹಂತದಲ್ಲಿ ಗೊತ್ತಾಗಿದೆ ಅಂತ ಹೇಳಿದ್ದಾರೆ. ಮಾಡ್ತಾರೆ. ಅವೆಲ್ಲ ಇನ್ನೂ ಪ್ರಿಲಿಮಿನರಿ ಸ್ಟೇಜು ಇದು, ಆ ಥರದ ಯಾವ ಇದು ಇಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಒನ್ಸ್ ಪರೀಕ್ಷೆ ಆದಮೇಲೆ ಏನು ಅಂತಕ್ಕಂಥದ್ದು ಇಲಾಖೆ Mines and Geology, Mines, Ministry of Mines ಅಲ್ಲಿ ಅವೆಲ್ಲ ಸರ್ಕಾರದ ಹಂತದಲ್ಲಿ ತೀರ್ಮಾನ. ಇಲ್ಲ ಇಲ್ಲ, ಆ ಥರ ನಿಖರವಾಗಿ ಇಲ್ಲೇ ಇದು ಅಂತೇಳಿ ಇನ್ನೂ ಆ ಹಂತ ಇರಲ್ಲ. ಒಟ್ಟಾರೆ ಒಂದು ಭೂಪ್ರದೇಶದ ಭಾಗವನ್ನು ಸರ್ವೆ ಮಾಡಲಿಕ್ಕೆ ಅನುಮತಿ ತೊಗೊಂಡಿರ್ತಾರೆ. ನಮ್ಮ ಈ ಚಿಕ್ಕಬಳ್ಳಾಪುರ ವ್ಯಾಪ್ತಿಯ ಭೂಭಾಗವನ್ನು ಸರ್ವೆ ಮಾಡಲಿಕ್ಕೆ ಅನುಮತಿ ತೊಗೊಂಡಿದ್ದಾರೆ. ಮುಂದಿನ ಹಂತದಲ್ಲಿ ನೋಡೋಣ, ಅದು ಔಟ್ಕಮ್ ಹೊರಗೆ ಬಂದ ಮೇಲೆ ಅದು ನಮಗೂ ಕೂಡ ಅದರ ಮಾಹಿತಿ ಇರೋದಿಲ್ಲ. ಅನುಮತಿ ಕೊಟ್ಟಿದ್ದೀವಿ. ನಂತರ ಕೇಂದ್ರ ಸರ್ಕಾರ ಮತ್ತು Mines Ministry of Mines ಅವರ ಹಂತದಲ್ಲಿ Geophysical Institute, Geological Survey of India, ಈ ಥರ ಆಗಲೇ ನಿಖರವಾದ ಇಲಾಖೆಗಳು ಅದರೊಂದಿಗೆ ಕೆಲಸ ಮಾಡ್ತಾ ಇದ್ದಾರೆ. ನೋಡೋಣ ಮುಂದೆ.
ಒಟ್ಟಿನಲ್ಲಿ ಆಂಧ್ರಪ್ರದೇಶದ ಕದಿರಿ ಬಳಿಕ ಈಗ ಚಿಕ್ಕಬಳ್ಳಾಪುರದಲ್ಲೂ ಬಂಗಾರದ ನಿಕ್ಷೇಪಗಳು ಸಿಗಲಿದೆಯಾ ಎಂದು ಅಧಿಕಾರಿಗಳ ಮಾಹಿತಿಯ ಬಳಿಕ ಸ್ಪಷ್ಟವಾಗಲಿದೆ. ಈ ಮೂಲಕ ಅವಿಭಜಿತ ಕೋಲಾರ ಮತ್ತೊಮ್ಮೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮೂಲಕ ಸದ್ದಾಗಲಿದೆಯಾ ಎಂಬುದು ಕಾದು ನೋಡಬೇಕಿದೆ.